ಆ ಗುರು ಹಿರಿಯರನ್ನ ಕಂಡ್ರೆ ಗೌರವ ತೋರಿಸ್ಬೇಕು ಅನ್ನೋದು ಅವರ ತಂದೆಯಿಂದಲೇ ಬಂದ ಬಳವಳಿ ಅಂತ ಹೇಳ್ಬೋದು. ಅವರಲ್ಲಿರೋ ಒಂದು ಒಂದು ದೊಡ್ಡ ಗುಣ ಅಂದರೆ ಎಲ್ಲರೂ ಕಲ್ತ್ಕೋಬೇಕಾದಂಥ ಗುಣ, ದೊಡ್ಡವ್ರನ್ನ ನೋಡಿದ ಕೂಡಲೇ ಕಾಲಿಗೆ ನಮಸ್ಕಾರ ಮಾಡೋದು. ಅವರು ಅಪ್ಕೋತಾ ಇರಲಿಲ್ಲ, ನಮಸ್ಕಾರ ಮಾಡ್ತಾಯಿದ್ರು. ಆಮೇಲೆ ನಾವು ಒಂದ್ಸಲಿ ನಮ್ಮ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಆಗ ನಾವು ಹಿರಿಯರಿಗೆ ನಮಸ್ಕಾರ ಮಾಡಲೇಬೇಕಲ್ವ. ಲೋಕೇಶ್ ಅವರು ಮತ್ತು ನಾನು ಅಣ್ಣ ಅವ್ರ ಕಾಲಿಗೆ ನಮಸ್ಕಾರ ಮಾಡೋಕೆ ಹೋದ್ವಿ, ನಮಸ್ಕಾರ ಮಾಡಿದ್ವಿ. ಆಮೇಲೆ ಅಣ್ಣವ್ರು ಹೇಳಿದರು, ಲೋಕೇಶ್ ಅವರೇ ಇದೆಲ್ಲ ನಿಮ್ಗೆ ಇಷ್ಟ ಆಗಲ್ಲ ಅಲ್ವೇ ಅಂತಂದ್ಬಿಟ್ಟು. ಲೋಕೇಶ್ ಅವರು ಯಾವಾಗಲೂ ಹಾಗೆ ನಮಸ್ಕಾರ ಮಾಡಿದವರಲ್ಲ ಅವರು. ಬಟ್ ಅವತ್ತು ಮಾಡಿದಾಗ ನನಗೇನೋ ಖುಷಿ, ನಾನು ಹಾಗೆ ಮಾಡ್ತಿದ್ದೆ. ಬಟ್ ಆವಾಗ ಅಣ್ಣ ಆ ರೀತಿ ಹೇಳಿದ್ರು. ಮತ್ತು ಅಲ್ಲಿಂದ ನಾವು ಕಲ್ತ್ಕೋಬೇಕು ಅಲ್ವಾ, ಮನೇಲಿ ಕಲಿಸ್ಬೇಕಾದದ್ದೇ ಅದು, ಆ ಗುಣನ. ಸೊ ಹಾಗಾಗಿ ಆ ಗುಣ ಅಣ್ಣನಿಂದನೇ ಬಂದಿದೆ ಮಕ್ಕಳಿಗೆ ಅಂತ. ಮತ್ತು ಅದರಲ್ಲಿ ಅದ್ರ ಬಗ್ಗೆ ನನಗೆ ಎಷ್ಟು ಹೆಮ್ಮೆ ಅಂತ ಅನಿಸುತ್ತೆ. ಅವ್ರು ಎಷ್ಟೇ ದೊಡ್ಡವರಾದರು, ಅಂದರೆ ದೊಡ್ಡವರಾಗೋದು ಅಂದರೆ ವಯಸ್ಸಿನಿಂದಲ್ಲ, ಎತ್ತರಕ್ಕೆ ಬೆಳೆದಿದ್ರು ಸಹಿತ ಆ ಮಕ್ಕಳು ಈಗಲೂ ಕೂಡ ಹಾಗೆ ನಮಸ್ಕಾರ ಮಾಡೋದು.